ಎಲ್ರಿಗೂ ನಮಸ್ಕಾರ, ganika kitchen vlogsಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ಗಣೇಶನಿಗೆ ಪ್ರಿಯವಾಗಿರುವಂಥ ಮೋದಕನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಆದರೆ ನಾನು ಮಾಡ್ತಾ ಇರೋದು ಇವತ್ತು ಗಣೇಶಂದು ಸಂಕಷ್ಟಹರ ಗಣಪತಿ ಇದೆ, ಹಂಗಾಗಿ ಗಣೇಶನಿಗೆ ಕೊಡೋದಕ್ಕೋಸ್ಕರ ಅಂತ ಹೇಳಿ ಇಪ್ಪತ್ತೊಂದು ಮೋದಕ ಕೊಟ್ಟರೆ ಒಳ್ಳೇದಲ್ವ, ಹಂಗಾಗಿ ಇಪ್ಪತ್ತೊಂದು ಮೋದಕನ ಮಾಡ್ಕೋತಾ ಇದ್ದೀನಿ ನಾನು. ನೋಡಿ, ಇವಾಗ ನಾನು ಎಷ್ಟು ಸುಲಭವಾಗಿ ಎಷ್ಟು ಈಸಿಯಾಗಿ ಫಸ್ಟ್ ಟೈಮ್ ಟ್ರೈ ಮಾಡೋರು ಕೂಡ, ಫಸ್ಟ್ ಟೈಮ್ ಕಲಿತಾ ಇರೋರು ಕೂಡ ಆರಾಮಾಗಿ ಈಸಿಯಾಗಿ ಮಾಡ್ಕೊಳ್ಬೋದು. ಅಷ್ಟು ಸುಲಭವಾಗಿ ತಿಳಿಸ್ಕೊಡ್ತೀನಿ. ಅಂದರೆ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಮಾಡ್ತಾ ಇರೋದು ನಾನು. ತುಂಬ ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನೂ ಬೇಡ, ಕಡಿಮೆ ಆದರೆ ಸಾಕು. ಬೆಲ್ಲದಲ್ಲಿ ನಾನು ಮಾಡ್ತಾ ಇರೋದು ಬೆಲ್ಲದ ಮೋದಕ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ಸಕ್ಕರೆನಲ್ಲೂ ಮಾಡ್ತಾರೆ, ಬೆಲ್ಲದಲ್ಲೂ ಮಾಡ್ಬೋದು. ಬೆಲ್ಲದಲ್ಲಿ ಮಾಡಿದ್ರೆ ಇನ್ನೂ ಇನ್ನೂ ಚೆನ್ನಾಗಿರುತ್ತೆ. ಆದರೆ ಈಗ ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಫಸ್ಟು ಮೊದಲನೇದಾಗಿ ನಾನು ಇವಾಗ ಮೈದಾ ಹಿಟ್ಟು ತೊಗೊಂಡಿದ್ದೀನಿ ಒಂದು ಬೌಲಷ್ಟು. ಈಗ ಅದಕ್ಕೆ ಒಂದು ಬೌಲಷ್ಟು ತೆಂಗಿನ ತುರಿ ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಏಲಕ್ಕಿ ಪುಡಿ ಇಟ್ಕೊಂಡಿದ್ದೀನಿ, ಒಂದು ಅರ್ಧ ಬೌಲಷ್ಟು ಸಕ್ ಬೆಲ್ಲ ತೊಗೊಂಡಿದ್ದೀನಿ. ಈಗ ಏನಿಲ್ಲ ಅಂದ್ರೂ ಕಾಯಲ್ಲಿ ಒಂದು ಬೌಲ್ಗೆ ಅರ್ಧ ಬೌಲ್ ಬೆಲ್ಲ ಇರಬೇಕು. ಈಗ ಹೂರ್ಣ ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತ ಬೆಲ್ಲನ ಒಂದು ಪಾತ್ರೆಯಲ್ಲಿ ಹಾಕೋತಾ ಇದ್ದೀನಿ. ಸ್ವಲ್ಪ ನೀರು, ಒಂದು ಕಾಲು ಗ್ಲಾಸಷ್ಟು ನೀರನ್ನ ಸೇರಿಸ್ಕೋಬೇಕು. ಬೆಲ್ಲ ಏನು ಪಾಕ ತೆಗಿಬಾರ್ದು, ಪಾಕ ಏನು ಬೇಡ, ಜಸ್ಟ್ ಕರಗಬೇಕಷ್ಟೇ ಬೆಲ್ಲ. ನೋಡಿ, ಬೆಲ್ಲನ ಚೆನ್ನಾಗಿ ಕರಗಿಸ್ಕೊಳ್ಬೇಕು. ಯಾಕಂದರೆ ಕಲ್ಲು ಕಡ್ಡಿ ಎಲ್ಲ ಇರುತ್ತಲ್ಲ, ಹಂಗಾಗಿ ಅಷ್ಟೇ. ಹಂಗೆ ಮಾಡ್ಕೊಳ್ಳೋದಕ್ಕಿಂತ ಈ ಥರ ಸೋಸ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ. ನೋಡಿ, ಈಗ ಫುಲ್ಲು ಕರಗಿದೆ. ಈಗ ಕರಗಿದ ಮೇಲೆ ಇದನ್ನು ಇವಾಗ ಒಂದು ಬಾಣಲಿನಲ್ಲಿ ಸೋಸ್ಕೊತೀನಿ ನಾನು. ಈ ಬಾಣಲಿಗೆ ಸೋಸ್ಕೊಳ್ತೀನಿ. ನೋಡಿ, ಇಷ್ಟು ಕರಗಿದ ಮೇಲೆ, ಇಷ್ಟು ಸೋಸ್ಕೊಂಡ್ಮೇಲೆ ಇದಕ್ಕೇ ಕಾಯಿ ತುರಿನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಹೊಸಬ್ರು ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಯಾರು ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಿರ ಕೊನೆವರೆಗೂ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ನಿಧಾನವಾಗಿ ಎಷ್ಟು ಈಸಿಯಾಗಿ ಮಾಡ್ಕೊಳ್ಬೋದು. ಅಂದರೆ ಮೋದಕ ಮಾಡೋದಂತ ಏನು ದೊಡ್ಡ ಕೆಲಸನೇ ಅಲ್ಲ, ಅಷ್ಟು ಬೇಗ ಬೇಗ ಮಾಡ್ಕೊಳ್ಬೋದು. ನೋಡಿ, ಕಾಯಿ ತುರಿನಲ್ಲಿ ನೀರಿನ ಅಂಶ ಏನು ಒಂದು ಸ್ವಲ್ಪನೂ ಇಲ್ದಿರ ಡ್ರೈ ಆಗಬೇಕು, ಅವಾಗೆ ಚೆನ್ನಾಗಿರೋದು. ಇಲ್ಲಾಂದರೆ ಮೋದಕ ಎಲ್ಲ ಮೆತ್ತ ಮೆತ್ತಗಾಗುತ್ತೆ, ಜೊತೆಗೆ ಕಲ್ಲು ಥರ ಇರುತ್ತೆ. ಒಂದೊಬ್ಬೊಬ್ರದ್ದು ಒಬ್ಬೊಬ್ಬರು ಮಾಡಿದಾಗ ಮೋದಕ ಕಲ್ಲು ಥರ ಆಗೋಗುತ್ತೆ, ಒಂಥರ ಗಟ್ಟಿ ಗಟ್ಟಿ ಆಗೋಗಿರುತ್ತೆ. ಆದರೆ ಆ ಥರ ಆಗಲ್ಲ ನೋಡಿ, ಈ ಥರ ಮಾಡಿಕೊಂಡ್ರೆ. ಸ್ವಲ್ಪ ಈಗ ಏಲಕ್ಕಿ ಪುಡಿ ಸೇರಿಸ್ಕೊಂಡಿದ್ದೀನಿ. ಇದಕ್ಕೇನಿಲ್ಲ ಅಂತಂದ್ರೆ ನಾನೊಂದು ಮೂರರಿಂದ ನಾಲ್ಕು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನುಣ್ಣಗಾಗೋದಕ್ಕೆ ಅಂತ ಒಂದು ಸ್ಪೂನಷ್ಟು ಸಕ್ಕರೆ ಸೇರಿಸ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ನೀರಿನ ಅಂಶ ಹೋಗೋವರೆಗೂ. ನೋಡಿ, ಹಿಂಗೆ ಎಲ್ಲ ಕಡೆ ಕೈ ಆಡ್ಕೊಂಡು ಸಣ್ಣ ಉರಿನಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು. ನೋಡಿ, ಫುಲ್ಲು ನೀಟಾಗಿ ಬೇಯಿಸ್ಕೋಬೇಕು.
ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಅಂಟ್ಬಿಡುತ್ತೆ. ಈಗ ಅಷ್ಟರಲ್ಲಿ ಇವಾಗ ಬೇಯೋವಷ್ಟರಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಈ ಹಿಟ್ಟಿಗೆ ಸ್ವಲ್ಪ ತುಪ್ಪನ ಸೇರಿಸ್ಕೊತೀನಿ ನಾನು. ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ, ಸ್ಕಿಪ್ ಮಾಡ್ಕೊಳ್ಳಿ. ಈಗ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಕಡೆ ಅಂಟೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಹದವಾಗಿ ಸ್ವಲ್ಪ ಚಪಾತಿನ ಹಿಟ್ಟಿನ ಹದವಾಗಿ ಕಲಿಸ್ಕೊಳ್ಬೇಕು. ತೀರಾ ಗಟ್ಟಿನೂ ಬೇಡ, ತೀರಾ ಸಾಫ್ಟೂ ಬೇಡ, ಮೀಡಿಯಮ್ ಹದವಾಗಿರಬೇಕು. ಹಿಟ್ಟು ಕಲಸೋದ್ರ ಮೇಲೆ ಇರುತ್ತೆ ಮೇಯ್ನು ಡಿಪೆಂಡು. ನೀಟಾಗಿ ಕಲಿಸ್ಕೊಳ್ಬೇಕು. ನೋಡಿ, ಈಗ ಹಿಟ್ಟು ಇದು ಹೂರ್ಣನೂ ಕೂಡ ರೆಡಿಯಾಗಿದೆ. ಇದು ಇವಾಗ ಲಾಸ್ಟ್ಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡ್ಬಿಡ್ತೀನಿ. ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಇಲ್ಲಾಂದರೆ ಇದಕ್ಕೆ ಗೋಡಂಬಿ, ಬಾದಾಮಿ, ಪಿಸ್ತಾ ಆ ಥರ ಎಲ್ಲ ಕಟ್ ಮಾಡ್ಕೊಂಡು ಸೇರಿಸ್ಕೊಳ್ಬೋದು. ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಈಗ ಲಾಸ್ಟಲ್ಲಿ ಸೇರಿಸ್ಕೊಳ್ಬೋದು. ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದ್ರೇನು ಬೇಡ, ಇರೋರು ಹಾಕ್ಕೊಳ್ಬೋದು. ಈ ಥರ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಚಿಕ್ಕದಾಗಿ ಪೂರಿಗಿಂತ ಚಿಕ್ಕದು ಉಂಡೆ ತೊಗೊಂಡು ಹೊಸ್ಕೋಬೇಕು. ಚಪಾತಿ ಮಣೆಯಲ್ಲಿ ಲಟ್ಟಿಸ್ಬೇಕು. ನೋಡಿ, ನೀಟಾಗಿ ತೆಳುವು ಬೇಡ, ದಪ್ಪನೂ ಬೇಡ, ಆ ಥರ ಒತ್ಕೊಳ್ಬೇಕು ನೀಟಾಗಿ. ನೋಡ್ತಾ ಇದ್ದೀರಲ್ಲ, ಈ ಥರ ಹೊಸ್ಕೋಬೇಕು. ತೀರಾ ತೆಳುವು ಬೇಡ, ತೀರಾ ಗಟ್ಟಿನೂ ಬೇಡ. ಇದಕ್ಕೆ ಒಂದು ಸ್ಪೂನಷ್ಟು ಹೂರ್ಣನ ಹಾಕ್ಕೊಂಡು ನೀಟಾಗಿ ಸುತ್ತಲೂ ಕವರ್ ಮಾಡ್ಕೋಬೇಕು. ಸುತ್ತಲೂ ಈ ಥರ ಕವರ್ ಮಾಡ್ಕೋಬೇಕು. ಆದರೆ ಈ ಥರ ಬರಲ್ಲ ಅನ್ನೋರು ಕೂಡ ಈಗ ಮೋದಕದ ಮೋಲ್ಡ್ ಬರುತ್ತೆ, ಆ ಮೋಲ್ಡಲ್ಲೂ ಕೂಡ ಮಾಡ್ಕೊಳ್ಬೋದು ಇದೇ ಥರನೇ. ನೋಡಿ, ಇವಾಗ ಎಷ್ಟನ್ನು ಕೂಡ ಇದೇ ಥರ ರೆಡಿ ಮಾಡ್ಕೊಳ್ತೀನಿ. ಈಗೇನಿಲ್ಲ, ಕರ್ಜಿಕಾಯಿ ಮೋಲ್ಡ್ ಬರುತ್ತಲ್ಲ, ಅದೇ ಥರ ಮೋದಕದ ಮೋಲ್ಡು ಕೂಡ ಬರುತ್ತೆ. ಅದೇ ಥರ ಫುಲ್ ಎಲ್ಲವೂ ಕೂಡ ಮಾಡ್ಕೊಳ್ಬೋದು. ನೋಡಿ, ಫುಲ್ಲು ಇವಾಗ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಈ ಥರ. ಈಗ ತೇಲ್ಸೋದಕ್ಕೆ ಅಂತ ಎಣ್ಣೆ ಇಟ್ಕೊಂಡು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೇ ಇವಾಗ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಈಗ ಮೋದಕನ ಹಾಕ್ಕೊಂಡು ತೇಲ್ಸ್ಕೊಳ್ಬೇಕು. ಆದರೆ ಎಣ್ಣೆ ಏನಂದರೆ ತೀರಾ ಜಾಸ್ತಿ ಕಾಯಬಾರ್ದು, ಮೀಡಿಯಮ್ಮಾಗಿ ಕಾಯಬೇಕು. ಜಾಸ್ತಿ ಜಾಸ್ತಿ ಕಾದ್ಬಿಟ್ರೆ ಸೀದೋಗ್ಬಿಡುತ್ತೆ, ಒಳಗಡೆ ಎಲ್ಲ ಬೇಯಲ್ಲ, ತೀರಾ ನೀಟಾಗಿ ಕರೆಕ್ಟಾಗಿ ಕ್ರಿಸ್ಪಿಯಾಗಿ ಬರಲ್ಲ. ಸ್ವಲ್ಪ ಫಸ್ಟ್ ಸ್ಟಾರ್ಟಿಂಗು ಕೈ ಸಣ್ಣ ಇಟ್ಕೊಂಡೇ, ಉರಿ ಸಣ್ಣ ಇಟ್ಕೊಂಡೇ ತೇಲ್ಸ್ಕೊಳ್ಬೇಕು. ಜಾಸ್ತಿ ಜೋರಾಗಿ ಇಡಬಾರ್ದು.
ಕಾವಾಗಿ ಸೀದೋಗ್ಬಿಡುತ್ತೆ. ಈಗ ಎಲ್ಲವನ್ನು ಕೂಡ ಇದೇ ಥರ ಸೇರಿಸ್ಕೊತೀನಿ ನಾನು. ಇಪ್ಪತ್ತೊಂದು ಮೋದಕನೂ ಕೂಡ ಸೇರಿಸ್ಕೊಂಡಿದ್ದೀನಿ. ನಾನು ಗಣೇಶನಿಗೆ ಕೊಡೋದಕ್ಕೋಸ್ಕರ ಮಾಡ್ತಾಯಿರೋದು. ಗಣೇಶಂಗಂತೂ ಪ್ರಿಯವಾಗಿರುವುದು ಮೋದಕನೇ. ಅಂದರೆ ಮೋದಕ ಅಂತಂದರೆ ತುಂಬ ಸುಲಭವಾಗಿ ನಾನು ಮಾಡ್ತಾಯಿರೋದು, ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಮಾಡ್ತಾಯಿರೋದು, ಏನು ಜಾಸ್ತಿ ಏನೂ ಹಾಕ್ಕೊಂಡಿಲ್ಲ. ನೋಡಿ, ನಾನು ಸ್ವಲ್ಪ ಕಡಿಮೆ ಮೆಜರ್ಮೆಂಟಿಗೆ ತೋರಿಸಿದ್ದೀನಿ, ನೀವು ಬೇಕಿದ್ರೆ ಇನ್ನೂ ಡಬಲ್ ಮಾಡ್ಕೊಳ್ಳಿ. ನೋಡಿ, ಎಲ್ಲವನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕು. ನೀಟಾಗಿ ಒಂದೊಂದನ್ನು ತಿರುಗಿಸಿ ತಿರುಗಿಸಿ ಫ್ರೈ ಮಾಡ್ಕೋಬೇಕು. ನೋಡಿ, ಈಗೆಲ್ಲ ಕರೆಕ್ಟಾಗಿ ಫ್ರೈ ಆಗಿದೆ. ಈಗೆಲ್ಲ ಒಂದು ತಟ್ಟೆನಲ್ಲಿ ಎತ್ತಿಟ್ಕೊಳ್ತೀನಿ. ನೋಡಿ, ಇಷ್ಟು ಪರ್ಫೆಕ್ಟಾಗಿ ಇಷ್ಟು ಹದ ಆಗಬೇಕು ಮೋದಕದು, ಕರೆಕ್ಟಾಗಿ ಪರ್ಫೆಕ್ಟಾಗಿ ಆಗಿರೋದು ಅಂತಂದರೆ ಈ ಥರ. ನೋಡಿ, ನಿಮಗೆ ಸಿಹಿಗೆ ಸ್ವಲ್ಪ ಜಾಸ್ತಿನೂ ಆದರೂ ಮಾಡ್ಕೊಳ್ಬೋದು, ಸ್ವಲ್ಪ ನಿಮ್ಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಕಡಿಮೆ ಬೇಕಿದ್ದರೂ ಕೂಡ ಹಾಕ್ಕೊಂಡು ಮಾಡ್ಕೊಳ್ಬೋದು. ಇಷ್ಟೇ ಆ ಬೆಲ್ಲ ಎಲ್ಲ ಹಾಕಬೇಕು ಅಂತೇನಿಲ್ಲ, ಇನ್ನೂ ಸ್ವಲ್ಪ ಜಾಸ್ತಿನೂ ಕೂಡ ಮಾಡ್ಕೊಳ್ಳೋದು ನೀವು ಕೂಡ. ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ದೊಡ್ಡವರಿಂದ ಮಕ್ಕಳವರೆಗೂ, ಮಕ್ಕಳಿಂದ ದೊಡ್ಡೋರ್ವರೆಗೂ ಎಲ್ರಿಗೂ ತುಂಬ ಇಷ್ಟ ಆಗೇ ಆಗುತ್ತೆ. ನೋಡಿ, ವಿಡಿಯೋ ಯಾರೆಲ್ಲ ನೋಡ್ತಾಯಿದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ.